ತಾವು ಎಲ್ಲಾ ಕಡೆಯಿಂದ ಬಂದು ನಾನು ಫೋನ್ ಮೇಲೆ ಕೇಳ್ತಾ ಇದ್ದೆ. ಸುಮಾರು ಹತ್ತಾರು ಸಾವಿರ ಜನ ಸೇರ್ಕೊಂಡು ನನಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನೀವೆಲ್ಲರೂ ನಿಂತು ಇವತ್ತು ಪ್ರತಿಭಟನೆಯನ್ನು ಮಾಡಿ ನನಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದೀರಿ, ನನಗೆ ಧೈರ್ಯವನ್ನು ತುಂಬಿದ್ದೀರಿ. ನನ್ನ ಪರವಾಗಿ, ನನ್ನ ಧ್ವನಿಯಾಗಿ ನೀವು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ತಿಳಿಸಿಕೊಟ್ಟಿದ್ದೀರಿ. ಇದರಿಂದ ನೀವು ಕೂಡಿರ್ತಕ್ಕಂತ ಜನರಲ್ಲಿ ನಂದು ಇಷ್ಟೇ ವಿನಂತಿ, ನೀವು ಮಾಡಿರ್ತಕ್ಕಂತ ಈ ಒಂದು ನನ್ನ ಪರವಾಗಿ ಧ್ವನಿ ಎತ್ತಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ತಾವೆಲ್ಲರೂ ಕೂಡ್ಕೊಂಡು ಸ್ವಯಂ ಪ್ರೇರಿತವಾಗಿ ಯಾವುದೇ ಗಲಾಟೆ ಮಾಡಲಾರ್ದೆ, ಅಹಿತಕರ ಘಟನೆ ಆಗಲಾರ್ದಂಗೆ ತಾವು ಶಾಂತಿಯಿಂದ ಈ ಒಂದು ಪ್ರತಿಭಟನೆಯನ್ನ ಮಾಡಿ ಇನ್ನಷ್ಟು ನನಗೆ ಧೈರ್ಯ ಮತ್ತು ಶಕ್ತಿಯನ್ನ ತುಂಬಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದದ ಫಲದಿಂದ ಈ ಒಂದು ಅಪಾದನೆಯಿಂದ ಖಂಡಿತವಾಗಿ ನಾನು ಹೊರಗೆ ಬರ್ತೀನಿ. ಯಾವಾಗಲೂ ಸತ್ಯಕ್ಕೆ ಜಯ ಅಂತಕ್ಕಂತ ನಂಬಿರ್ತಕ್ಕಂತ ನನಗೆ ನಿಮ್ಮೆಲ್ಲರೂ ಕೊಟ್ಟಿರ್ತಕ್ಕಂತ ಒಂದು ಆತ್ಮವಿಶ್ವಾಸ ಏನು ಕೊಟ್ಟಿದ್ದೀರಿ, ಇದರಿಂದ ನಾನು ಯಾವುದೇ ತರದ ಗತಿಗೆಡದೆ ನಿಮ್ಮ ಸೇವೆಯನ್ನು ಮಾಡುವಂತ ಕೆಲಸದಲ್ಲಿ ಇನ್ನಷ್ಟು ಹೆಚ್ಚು ಸಮಯವನ್ನ ನಾನು ಕೊಡ್ತೀನಿ. ನಿಮ್ಮ ಕೊಟ್ಟಿರ್ತಕ್ಕಂಥ ಈ ಬೆಂಬಲಕ್ಕೆ ನನ್ನ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಅತ್ಯಂತ ಭಕ್ತಿಯ ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಅರ್ಪಣೆ ಮಾಡಿ, ನಾನು ಒಂದ್ ಎರಡು ದಿವಸದಲ್ಲಿ ಬರ್ತೀನಿ, ಬಂದು ನಿಮ್ಮನ್ನೆಲ್ಲರೂ ಭೇಟಿ ಆಗ್ತೀನಿ. ನೀವು ಮಾಡಿರ್ತಕ್ಕಂಥ ಈ ಒಂದು ನಮಗೆ ಶಕ್ತಿಯನ್ನು ಕೊಟ್ಟಿದ್ದೀರಿ. ಇವತ್ತು ಶಕ್ತಿ ಕೊಡ್ತಕ್ಕಂಥ ಏನು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡಿದಿರಿ. ಬಹುಶಃ ನನ್ನ ಜೀವನದಲ್ಲಿ ಕೊನೆ ಉಸಿರಿರುವವರೆಗೂ ಕೂಡ ನಾನು ಮರೆಯೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ.
ಮಾಡಿರ್ತಕ್ಕಂಥ ವ್ಯಕ್ತಿ ಅದಾರ ಲಕ್ಷ್ಮಣ ಸವದಿ. ನಮಗ್ ಬೇಕು ಲಕ್ಷ್ಮಣ ಸವದಿ ಕ್ಷೇತ್ರಕ್ಕೆ ಬೇಕು, ಅವ್ರ ಸೇವೆ ಇನ್ನು ಕ್ಷೇತ್ರಕ್ಕೆ ಬೇಕು ಅಂತ ರಾಜಕಾರಣಿನ ಅವರ ರಾಜಕಾರಣ ಜೀವನಕ್ಕೆ, ಅವರ ವೈಯಕ್ತಿಕ ಜೀವನಕ್ಕೆ, ಅವರ ಕುಟುಂಬಕ್ಕೆ ಏನಾದರೂ ನೀವು ಕಳಂಕ ತರುವಂತ ಪ್ರಯತ್ನ ಬಾರ ಒಬ್ಬರ ಮಕ್ಕಳ ಆ ಎಲ್ಲಿ ಆಗೈತ್, ಏನಾಗೈತ್, ಯಾವ ಕೆಲಸ ನಡೆದತ್ ಅನ್ನೋದನ್ನ ಅದನ್ನ ನೋಡ್ಲಾರ್ದ ನೀವು ಎಂತ ಹುನ್ನಾರ್ ಎಂತ ಹುನ್ನಾರ್ ಇದ್ರಾಗ ಅವ್ರವ್ರ ಕಾರ್ಯಕರ್ತರು ಯಾರೋ ಜಗಳ ಮಾಡಿದ್ದಕ್ಕ ಸವದಿ ಸಾಹೇಬ್ರು ಕರೆಸಿ ಬಡದ್ರು, ಹಲ್ಲೆ ಮಾಡಿದ್ರು. ಅದ ಆರೋಪ ಮಾಡ್ಬೇಕಾದ್ರೆ ಅದಕ್ಕೆ ಆಧಾರ ಬೇಕು. ನಿರಾಧಾರ ಆಗಿರ್ತಕ್ಕಂತ ಅವ್ರ ಮೇಲೆ ಕೊಟ್ಟಿ ಒಂದು ಆಪಾದನೆಯನ್ನು ಮಾಡಿ ಕೊಟ್ಟಿ ಕೇಸ್ ಪ್ರಕರಣ ದಾಖಲೆ ಮಾಡಿದ್ದ.
ತಾಲೂಕಿನ ಎಲ್ಲ ಹಿರಿಯರು, ಯುವಕರು ಲಕ್ಷ್ಮಣನ ಸವದಿಯವರಿಗೆ ಬೆಂಬಲವನ್ನು ಸೂಚಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ. ಲಕ್ಷ್ಮಣನ ಸಲುವಾಗಿ ಷಡ್ಯಂತ್ರ ನಡೆದಿದೆ. ಇದು ಡಿ ಸಿ ಬ್ಯಾಂಕ್ ಹಿಡ್ಕೊಂಡ ಎಲ್ಲರೂ ನೋಡತ್ತದೇವು. ಒಂದು ಮಾತ, ಈ ಅಥಣಿ ತಾಲೂಕನ್ನ ಅವ್ರ ತಾಲೂಕಿನ ಗತೆ ಬಿಹಾರ ಮಾಡ್ಬೇಕಂತ ಮಾಡ್ಯಾರ. ಇದು ಬಿಹಾರ ಆಗಂಗಿಲ್ಲ ಅಂತ ಹೇಳಿ ಇವತ್ತಿನ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಅಥಣಿ ತಾಲೂಕಿನ ಎಲ್ಲ ಜನರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ಒಂದು ಮನುಷ್ಯಾಗ, ಯಾವುದೇ ಒಂದು ಹಿರಿಯರಿಗಾಗಲಿ, ಯಾವುದೇ ಒಂದು ಯುವಕರಿಗಾಗಲಿ ಒಂದು ತಪ್ಪ, ಒಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಂತ ಕೆಲಸವನ್ನು ಮಾಡುವಂತ ಲಕ್ಷ್ಮಣನ ಸವದಿಯವರಿಗೆ ಇವತ್ತಿನ ಏನಾರು ಮಾಡಿ ಹುನ್ನಾರ ಮಾಡಿ ಒಂದು ನಿಮಿತ್ತಿಯನ್ನಿಟ್ಟು ಅವರ ಹೆಸರನ್ನ ಕೆಡಿಸಬೇಕು, ಅವರ ಮಗನ ಹೆಸರು ಕೆಡಿಸಬೇಕು, ರಾಜಕೀಯವಾಗಿ ಅವರ ಹಿನ್ನಡೆಯನ್ನ ಮಾಡಬೇಕು, ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಬೇಕಂತ ನೀವೇನ ಮಾಡಕತ್ತರಿ, ಇದು ಎಂದೂ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ನಮ್ಮ ಪ್ರತಿಯೊಂದು ಈ
ಇಂಥ ಕುತಂತ್ರಿಗಳು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ ಅವ್ರ ಹೆಸರನ್ನ ಕೆಡ್ಸತ್ತಾರ. ಇಂಥ ರಾಜಕೀಯ ಬೇಳೆ ಬೇಯಿಸೋಕೆ ನಮಗೆ ಅವಕಾಶ ಕೊಡಂಗಿಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬರ ರಕ್ತದೊಳಗೂ ಲಕ್ಷ್ಮಣ ಸವದಿ ಅವರ ಅಭಿಮಾನ ಐತೆ. ಯಾಕಂದ್ರೆ ಯಾವ ಸತ್ಯಪ್ಪ ಪಾಕರ ಹೇಳತ್ತಿದ್ದ ಇಲ್ಲ.
ಅಸಹ್ಯಕರವಾದಂತ ಕಂಪ್ಲೇಂಟ್ ಕೊಡಿಸುದು ಮಾಡುದು, ಯಾರು ಪಾಪ ಬಡಪಾಯಿಗಳ ನೌಕರಸ್ಥರನ್ನು ಎಲ್ಲಿದ್ದಾರೆ ಯಾವ್ರಿಗಾರ ಕಳಿಸಿ ಅವ್ರ ಕಡೆದ ಸ್ಟ್ರೈಕ್ ಮಾಡಿಸುದು, ಅವ್ರ ಹೊಟ್ಟೆ ಮೇಲೆ ಕಾಲಿಡುವಂತ ಗೋಜಿಗೆ ಹೋಗಬೇಡ್ರಿ. ಇದು ರಾಜಕಾರಣ ಅಲ್ಲ, ಇಂಥ ರಾಜಕಾರಣ ಮಾಡಬೇಡ್ರಿ. ನೀವು ಲಕ್ಷ್ಮಣ ಸವದಿ ಅವರಿಗೆ ಏನು ಮಾಡ್ಲಕ್ಕಾಗುದಿಲ್ಲ. ಯಾಕಾಗುದಿಲ್ಲ ಅಂದ್ರೆ ಲಕ್ಷ್ಮಣ ಸವದಿ ಅವರಲ್ಲಿ ಜನರ ಬಗ್ಗೆ ಕಳಕಳಿ ಐತಿ, ರೈತರ ಕಣ್ಣೊರೆಸುವಂತ ಶಕ್ತಿ ಐತಿ. ತನು ಮನ ಧನದಿಂದ ತಮ್ಮ ಶರೀರವನ್ನ ಮನಸ್ಸನ್ನ ಎಲ್ಲ ಕೂಡಿ ಅಥಣಿ ಕ್ಷೇತ್ರ ಜನಗೆ ಜನತೆಗೆ ಅರ್ಪಿಸಿಕೊಂಡವರಲ್ಲ.
ವಂಚನೆ ಆಗೈತೆ ಅಂತ ಪ್ರತಿಭಟನೆ ಮಾಡ್ರಿ. ಅದನ್ನ ಬಿಟ್ಟ ಹೇಡಿಗಳಗತೆ ಒಬ್ಬ ಅಮಾಯಕನನ್ನು ಮುಂದಿಟ್ಟುಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಹೊಂಟಿರಲ್ಲ, ನಿಮ್ಮಂತ ನೀಚ ರಾಜಕಾರಣಿಗಳ ಅಥಣಿ ಕ್ಷೇತ್ರದ ಜನ ಯಾವತ್ತೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ, ಒಪ್ಪೋದು ಇಲ್ಲ. ಅಂತ ಅಭಿವೃದ್ಧಿ ಕೆಲಸಗಳಂದ್ರೆ ಲಕ್ಷ್ಮಣಣ್ಣ ಸವದಿ ಅವರನ್ನ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ನೋಡ್ಲಾಕ ಇವತ್ತು ಬರೀ ನಮ್ ಪೂರ್ವ ಭಾಗದಾಗ ಯಾವತ್ತು ರಾಜಸ್ಥಾನಗತೆ ನಾವು ಮಡ್ಡಾಗಿರ್ತಿದ್ವಿ. ಇವತ್ತು ಹಳ್ಳ ಕೊಳ್ಳ ನೀರು ತುಂಬಿ ಹರಿಯಾಕತ್ತೇವಂದ್ರ ಅದಕ್ಕೆ ಕಾರಣ ಲಕ್ಷ್ಮಣಣ್ಣ ಸವದಿ ಅವರ.
ಕುಗ್ಗಿಸಬೇಕಂತ ಹೇಳಿ ಅವರು ವಿರೋಧ ಪಕ್ಷದವರು ಷಡ್ಯಂತ್ರವನ್ನ ಮಾಡ್ತಿರ್ತಾರೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಣದ ಸವದಿಯವರ ಇನ್ನೂ ಹೆಚ್ಚಾಗ್ತಿದ್ದಾರೆ. ಈ ಕುಗ್ಗಿಸ್ಲಿಕ್ಕೆ ಯಾರಿಂದ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಶಿವಗಳ ನಾಡೈತಿ, ಸತ್ಯದಿಂದ ನಡೆದ್ರೆ ಇಲ್ಲಿ ಏನಾದ್ರೂ ಸಿಗ್ತೈತಿ, ಸತ್ಯ ಬಿಟ್ಟು ನಡೆದ್ರೆ ಇಲ್ಲಿ ಹಾಳಾಗಿ ಹೋಗ್ತೀರಿ ಅನ್ನೋ ಮಾತನ್ನು ಹೇಳಿ ನನ್ನ
ಕರ್ನಾಟಕದೊಳಗ ಉತ್ತರ ಕರ್ನಾಟಕದ ಹುಲಿ ಲಕ್ಷ್ಮಣ ಸವದಿ ತಾಕತ್ ಏನೈತಿ ಅನ್ನೋದು ತೋರಿಸಿದ ಜನತೆ ನಮ್ಮ ಅಥಣಿ ಜನತೆ ಐತಿ. ಇವತ್ತು ಅಂತ ಸಾಹುಕಾರರಿಗೆ ನೀವೇನಾದ್ರೂ ಕಪ್ಪು ಮಸಿ ಬೆಳೆಯಕ ಪ್ರಯತ್ನ ಪಟ್ರ ಇವತ್ತು ನಮ್ಮ ಹಿರಿಯರು ಹೇಳಿದಂಗ ಇವತ್ತ ನಮ್ಮ ಏ ದಯವಿಟ್ಟು ಮಾತಾ.